ನೀನು ಮನಸ್ಸನ್ನೇ ಗೆದ್ದೋನು ನೀನು, ನೀ ನನ್ನ ಸೇರಿ ನಾ ನಿನ್ನ ಸೇರಿ, ನಾವಿಬ್ರು ಕೂಡ ಕಾಲ ಬಂದೈತೆ. ಸೈಡಾಟ ಸರಜಿ, ಸೈಡಾಟ ಸರಜಿ.
ಯವ್ವ, ನಿಂದು ಸೈರಟ್ ಆಗಿಲ್ಲವ್ವ.
ಮತ್ತೆ ಹೆಂಗಾಗೈತಿ?
ಹೊಸ ಲಂಗ ತಂದಿನ್ರಿ ಹೊಸ.
ಇಂಥದಯ್ಯ, ಬರೀ ಇಂಥದಯ್ಯ.
ಅಲ್ಲ, ಗೌಡ್ರ ಏನ್ ಹೇಳ್ಯಾರ ನಿನಗ?
ಏನ್ ಹೇಳಿದ್ರು?
ಅಲ್ಲ, ನಿನ್ನ ಹೆಸರು ಹೊಯ್ಕೊಳಕತ್ತನವ,
ನಿನಗ ನಿಮಗ ಒಡಪ್ಪ ಕೆಲಸ ಏನೈತಿ? ಒಟ್ಟ ನಿನ್ನ ಸಬಲ ಹೊಯ್ಕೊಳ್ ಹೊಂದ ಕೆಲಸ ನಿಮದ.
ಹರ್ಕೊಂಡ ಬಾ ಅಂದಿಲ್ಲ.
ಏನ ಹೊರ್ಕೊಂಡು ಬಂದಿನ್ನಲ್ಲ ಐವತ್ತು ಪುಟ್ಟಿ
ಕಾಯಿ ಪಲ್ಲಣ ಎಷ್ಟು ಪುಟ್ಟಿನ? ಇವು ಐವತ್ತು ಪುಟ್ಟಿನ ನಡಿಯವಿ ತಗೋ, ಐವತ್ತು ಪುಟ್ಟಿ ತಗೊಂಡು ಇಲ್ಲಿ ಅಲ್ಗುರ ಹೋಗಿ ಬಸ್ ಸ್ಟ್ಯಾಂಡ್ ನಿಂತ ಮಾರಿ ಅದ್ರ ಬಂದ್ರಕ್ಕದ ನೀನ ಪಿಕ್ಚರ್ ತೋರಿಸ್ತೀನಿ ಬಾ ಪಿಕ್ಚರ್.
ತಗೊಂಡು ಯವ್ವಾ ಪಿಕ್ಚರ್ ಯಾವ್ದ ಪಿಕ್ಚರ್?
ಹಾ, ಮಕ್ಕೊಂಡಲ್ಲೇ ಸಿಕ್ಕೊಂಡಳ,
ಏನಂದಿ?
ಮಕ್ಕೊಂಡಲ್ಲೇ ಸಿಕ್ಕೊಂಡಳ.
ಹೆಸರು ಕೆಡಬೇಕು ನಿನ್ನಿಂದನ.
ಹ
ಯಪ್ಪ, ಅದು ಮುಕುಂದ ಕರ್ಕ ಸಿಕ್ಕಂದರ.
ಯವ್ವ, ಅದು ಒಂದನೇ ಭಾಗ ಐತಿಯವ್ವ, ಇದು ಎರಡನೇ ಭಾಗ.
ಮತ್ತಿದು ಎದ್ದೆಲ್ಲ ಯಾವಾಗ ಬರ್ತಾರೋ?
ಅವ್ರ ನಿಶೆ ಇದ್ಮ್ಯಾಗ ಅವರೇ ಎದ್ದೊಕ್ಕಾರ ಅವ್ರು.
ಹ್ಮ್, ಇದು ಬೇಡ ಬೇಡ.
ಇದು ಬೇಡ, ಇನ್ನೊಂದು ಸತಿ ಸಂಸಾರಿಗ ಹನ್ನೆರಡು ತೂತುಗಳು.
ಯಾವ್ದು? ಇದಕ್ಕ ರಾತ್ರಿ ಹನ್ನೆರಡು ಆಗ್ತಿಲ್ಲ ಚಾಲೋನ, ಬರೇ ತೂತಿನ ಬಗ್ಗೆನ ಚಿಂತೆ ಇದಕ್ಕ.
ಮತ್ತೆ ಹ
ಓ ಯಪ್ಪ, ಅದು ಸುಖ ಸಂಸಾರಕ್ಕೆ ಹನ್ನೆರಡು ಸೂತ್ರಗಳು.
ಯವ್ವ, ಸಂಸಾರ ಚಂದ ಇತ್ತಂದ್ರ ಸೂತ್ರ, ದಿನ ಅಚ್ಚಿಕಿಚ್ಚಿಕ್ ಮೆಟ್ ಹಾರ್ಯಾಡಕತ್ತು ಬರೀ ತೂತ ಯವ್ವ.
ಯಾಕ? ಹ್ಮ್ ಬಾಡಿದು
ಬೇಡ, ಅದು ಹೋಲ್ ಬಿಡು. ಮತ್ ನನ್ನ ಮದುವೆ ಆಗೋ ಸುದ್ದಿನಾರ ಹೇಳ್ತೀನಿ.
ಮದುವಿನ ಯೋ ಮದುವೆ ಹಾಕಿನಲ್ಲ.
ಹಾ, ಯಾವಾಗ ಹೇಳು?
ಒಂದು ಕೆಲಸ ಮಾಡು, ಐತಾರ ಅಮಾವಾಸ್ಯೆ ದಿವಸ ರಾತ್ರಿ ಹನ್ನೆರಡು ಗಂಟೆಕ ಸುಡಗಾಡ ಕಟ್ಟಿಗೆ ನೀವು ಅಪ್ಪನ ಬಾ.
ಹಾ, ರಾತ್ರಿ. ಅಕ್ಕ ಯಾವಾಗ ಬಂದಿ ಅಕ್ಕ? ಆರಾಮ್ ಅಕ್ಕ? ಇಲ್ಲ ಅಕ್ಕ, ಆರಾಮದಿಲ್ಲ? ರಾಖಿ ತಂದಿಲ್ಲನ? ನೂರು ರೂಪಾಯಿ ಫೋನ್ ಪೇ ಮಾಡ್ತೀನಿ ಅಕ್ಕ, ಐವತ್ತು ರೂಪಾಯಿ ವಾಪಸ್ ಮಾಡು. ರಾಖಿ ರಾಖಿ ಕಟ್ಟಕ್ಕ. ಇಲ್ಲ, ಈ ಕಟ್ಟು ನಂಗೆ ನಡೀತಿದ್ ಕಟ್ಟೀಗ, ನಾ ಒಪ್ಕೊಂತೀನಿ ತಂಗಿ ಕಟ್.
ಓ ಸುಮ್ಮ ನನ್ನ ತಲೆ ಕೆಡಿಸ್ಬೇಡ ಸುಮ್ಮ.
ಅಕ್ಕ ಇಲ್ಲ ಅಕ್ಕ, ಕಟ್ ಬಾ.
ಏನಾತು ಅಂತ ಅಕ್ಕ ತಂಗಿ ಅಂತ ಮಾತಾಡಕತ್ತಿ ನೀನ?
ಮತ್ ಏನದು ರಾತ್ರಿ ಹನ್ನೆರಡು ಗಂಟೆಕ ಅದು ಒಬ್ನ ಸುಡುಗಡೆ ನಾ ಬರ್ಬೇಕ?
ನೀನ
ಆಹಾ, ಕೆಲಸ ಆಗುಲ್ಲ ನನಗ. ನಾ ಆಹಾ, ಯಾಕೆ ಬರ್ಬೇಕಂತಿಯಲ್ಲ, ಅಲ್ಲಿ ದೆವ್ ಸುಮ್ಮನೆ ಬಿಡ್ತಾವ ನಮ್ಮನ್ನ, ಒಪ್ಪಾರ್ ನಿಂದ್ರಿಸಿ ರೇಪ್ ಮಾಡ್ತಾವು.
ಆಗುಲ್ಲ? ಯಾಕೆ ಬರಲ್ಲ? ಹ್ಮ್, ಏನ್ ಮಾಡ್ತಾವು? ಹೌದಲ್ಲೇ ಬದಾಮಿ ಮುಷ್ಯ, ಬಾರಿ ಸುಂದರಂಗ ನೀನ.
ಹಾ ಹೌದಾ, ನೀನು ಹನಿಮಿ
ನಿನ್ನ ಯಾಕ ರೊಮ್ಯಾನ್ಸ್ ಮಾಡ್ತಾವವು? ನೀನು ಯಾಕ ನಾ ಸುಡ್ಗಾಡ್ ಕಟ್ಟಿಗೆ ಬಾ ಅಂದಿನ ಗೊತ್ತೇನು?
ಯಾಕ?
ನೀವೇನಾರ ಮುಂಜಾನೆ ಎದ್ದು ನಮ್ಮ ಮನೆ ಮುಂದೆ ಹಾಸಿ ಬಂದೆ ಅಂದ್ರ ಮಂದೆಲ್ಲ ತಪ್ಪು ತಿಳ್ಕೊತಾರ.
ವಾ
ಅದಕ್ಕ ನಿನ್ನ ಅಲ್ಲೇ ಬಾ ಅಂತ ಹೇಳಿ ನನ್ ಮಾತಾಡಕ.
ಅವ ಏನ್ ಹುಡುಗಿ ಐತ್ರಿ ಇದು. ಅವಿ ಬರ್ಬೇಕಾರ ಏನ್ ತರಬೇಕ ನಿನಗ?
ನೀ ಬರ್ಬೇಕಾದ್ರ ನನಗೊಂದು ಮಲ್ಲಿಗೆ ಮಾಲಿ ತಗೊಂಡು ಬಾ.
ಹಾ ಬಾ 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 ಬಾ. ನನ್ನ ಹುಡುಗಿ ಬಂಗಾರ ಕೇಳಿಲ್ಲ, ಬೆಳ್ಳಿ ಕೇಳಿಲ್ಲ, ಬರ್ರಿ ಮಲ್ಲಿಗೆ ಹೂವ ಕೇಳ್ಯಾಳ್ರಿ. ಅವೇ ತರ್ತೀನಿ ತರ್ತೀನಿ ಹೋಗ.
ತಗೊಂಡು ಬರ್ತೀಯಲ್ಲ?
ಹಾ
ಬನ್ನಿ ಮುಡಿ ಹಬ್ಬದಾಗ ಪಟಗ ಸುತ್ತಿ ನಿಂತಾಗ ಕೊಳಲ ನೂತ ಕೃಷ್ಣ ಬೆಳ್ಳಿ ರಥದ ಮಾಲ ಬಂದಾಗ. ಬನ್ನಿ ಮುಡಿ ಹಬ್ಬದಾಗ ಪಟಗ ಸುತ್ತಿ ನಿಂತಾಗ ಕೊಳಲ ನೂತ ಕೃಷ್ಣ ಬೆಳ್ಳಿ ರಥದ ಮಾಲ ಬಂದಾಗ. ಅತ್ತಿ ಅಂದೆ ನಿಮ್ಮವ್ವಾಗ ಮಾವ ಅಂದೆ ನಿಮ್ಮಪ್ಪಗ, ಅತ್ತಿ ಅಂದೆ ನಿಮ್ಮವ್ವಾಗ ಮಾವ ಅಂದೆ ನಿಮ್ಮಪ್ಪಗ. ಮನಸ್ಸಾತು ನಿನ್ನ ಮ್ಯಾಲ, ಕನಸಾತು ನಿನ್ನ ಮ್ಯಾಲ.
ಹೌದಾ?
ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನಗಯ್ಯ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಕನಸೇ ನೀನಯ್ಯ. ಓಣಿ ಹಿಡ್ದ ನಾ ಬರುವಾಗ ಅಳ್ಳ ಹೊಡುತ್ತಿದ್ದೆ ನಿಂತ ಕಿಟಕಿಯಾಗ, ಓಣಿ ಹಿಡ್ದ ನಾ ಬರುವಾಗ ಅಳ್ಳ ಹೊಡುತ್ತಿದ್ದೆ ನಿಂತ ಕಿಟಕಿಯಾಗ. ನಂದು ನಿಂದು ಯಾವಾಗ ಮನಸ್ಸಾತು ನಿನ್ನ ಮ್ಯಾಲ.
ಹಾ Oh yeah. Shake it, shake it, hey. Shake it, shake it, shake it. ನಂಗದ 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 ನಂಗ. Oh yeah, oh yeah. Shake it, shake it, shake it, shake. Come on, lady, come on. Come on, lady, come on. ಬಣ್ಣಿದಿನ ಗಿಡಕ್ಕ ನೀ ನನ್ನ ಬಳ್ಳಕ್ಕ ನಡಿ ನಮ್ಮ ಹೊಲಕ್ಕ ನೀ ನನ್ನ ಎಡಕ್ಕ ಡಿಕ್ ಚಾಕ ಡಿಕ್ ಚಾಕ ಡಿಕ್ ಚಾಕ ಡಿಕ್ ಚಾಕ ಡಿಕ್ ಚಾಕ
ಡಿಚಾಕ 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 ಬಬರಾವ್ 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 ಕಮಲ dance.
ಬಾಬುರಾವ್ ಬಾಬುರಾವ್ ಬಾಬುರಾವ್. ಅವೇ ಇದ ಖುಷಿ ಒಳಗ್ ಹೊಡಿತೇನ ಒಂದ್ ಅಡ್ಡೆ.
ಚಾಲು ಮಾಡ.
ಜಿದ್ದಿಗೆ ಬಿದ್ದ ಕುಣಿತಾಳ ಹುಸ್ನುರ ಹೆಣ್ಣ, ಈಕಿ ಮಾರಿ ಮ್ಯಾಗ ಚಂದ್ರನ ಬಣ್ಣ, ಮನಸ್ಸಿಗೆ ಬಿಟ್ಟಾಳ ಮಾಯದ ಬಾನ, ಈಕಿ ಮ್ಯಾಗ ಗಿಟ್ಟೀನಿ ಪ್ರಾಣ. ಜಿದ್ದಿಗೆ ಬಿದ್ದ ಕುಣಿತಾಳ ಬಾದಾಮಿಯನ್ನ, ಈಕಿ ಮಾರಿ ಮ್ಯಾಗ ಚಂದ್ರನ ಬಣ್ಣ, ಮನಸ್ಸಿಗೆ ಬಿಟ್ಟಾಳ ಮಾಯದ ಬಾನ, ಈಕಿ ಮ್ಯಾಗ ಇಟ್ಟೀನಿ ಪ್ರಾಣ, ಜಿದ್ದಿಗೆ ಬಿದ್ದ ಕುಣಿತಳ ಬಾದಾಮಿ ಹೆಣ್ಣ. ಮುರಗೇನ ಇದ್ದಾಕಿ ಮುಗ ಮುರಿದ ಹೋಗಾಕಿ ಅಪ್ಸರೆ ಅಪ್ಸರೆ, ಕೋಗಿಲೆಯ ಕಂಠ ಏನಿಗೆಯ ಸುಂಟ ಅಪ್ಸರೆ ಈಕಿ ಅಪ್ಸರೆ, ಹರೆಯದ ಹುಡುಗರ ಮನೆ ಬರ ಬರೆಯಕಿ ಇಲ್ಲಂತಾರೆ ಅಲಗಲ ಗಿಡಿಯಾಕಿ. ಜಿದ್ದಿಗೆ ಬಿದ್ದ ಕುಣಿತಳ ಬಾದಾಮಿ ಹೆಣ್ಣ, ಈಕಿ ಮಾರಿ ಮ್ಯಾಗ ಚಂದ್ರನ ಬಲ್ಲ, ಮನಸ್ಸಿಗೆ ಬಿಟ್ಟಾಳ ಮಾಯದ ಬಾಣ, ಈಕಿ ಮ್ಯಾಗ ಇಟ್ಟೀನಿ ಪ್ರಾಣ. ಲಾ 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 ಲಾ.
ಅವೇ ರಾತ್ರಿ ಹನ್ನೆರಡು ಗಂಟೆಕ ಮಲ್ಲಿಗೆ ಹೂವು ತಗೊಂಡು ಸುಡಗಾಡ ಗಟ್ಟಿ ಅಂತ ಬರ್ತೀನಿ.
ಹಾ ಬರ್ಬೇಕಾ? ಮಿಸ್ ಮಾಡೋಂಗಿಲ್ಲ.
ಒಟ್ಟ ಮಿಸ್ ಇಲ್ಲ, ನೀ ಹೇಳಿದ್ಮೇಲೆ ಬರೋದ.
ಸ್ವಲ್ಪ ಜಲ್ದಿನ ಬಾ.
ಬರ್ಲ್ಯಾ?
ಇದು ಅಂತೂ ಹೋತ, ಅದು ಇಲ್ಲ ಪುತ್ತ ಪುತ್ತ ಯಾವಾಗ ಬರುತ್ತೋ ಏನು. ಅದಕ್ಕೆ ಇನ್ನೂ ಟೈಮ್ ಆಗ್ಯತ್ತು ಏನು, ಅದು ಟೈಮ್ ಆಗಿದೆ ಬರೋದದು. ಮೇರಾ ಸಪನೋं का हो राजा, मेरा दिल का हो राजकुमार, मत उसकी दीवानगी बढ़ूंगी, उसकी आने लगा मुझको प्यार, करती हूँ उसका मैं अब इंतजार, ये तो ही तुझको पता है ना। मैं साक ಹೊಂಟೆ ನಾ ಎಮ್ಮೆ, ನಾ ಮೈ ಸಾಕ ಹೊಂಟೆ ನಾ ಎಮ್ಮೆ, ಮಾವ ಕರಿಬ್ಯಾಡ ನೀ ನನ್ನ ಕೆಮ್ಮೆ, ನಾ ಮೈ ಸಾಕ ಹೊಂಟೆ ನಾ ಎಮ್ಮೆ, ಮಾವ ಕರಿಬ್ಯಾಡ ನೀ ನನ್ನ ಕೆಮ್ಮೆ, ಕೊಡು ಬ್ಯಾಡ ನೀ ತುಂಬಿ ಬೈತಾಳ ನಮ್ಮ, ಕೊಡು ಬ್ಯಾಡ ನೀ ತುಂಬಿ ಬೈತಾಳ ನಮ್ಮಮ್ಮೆ, ಮೊನ್ನೆ ಕಬನ್ಯಾಗ ಕಳಸಿದಿ ಗುಮ್ಮೆ, ಅಟ ಹೆಣ್ಣಿಗೆ ಘಟ, ಅಟ ಹೆಣ್ಣಿಗೆ ಸಟ.
ಗದ್ದಲಾಗ ಬಂದು ಸಿಕ್ಕಿದೆ ಹುಡುಗಿ, ಆಗೋದು ಮೈ ಕೈ ನೋವ,
ಓಹೋ,
ತಡ್ಕೊಳ್ಳಬೇಕ ನೋವ. ಗದ್ದಲಾಗ ಬಂದು ಸಿಕ್ಕಿದೆ ಹುಡುಗಿ, ಆಗೋದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ. ಏ ಗೂದಿ ಚಾಲಿಂದ
ಅದು ಗೂದಿ ಚಾಲಲ್ಲ, ಗೌರೀಶ ಅಂತ ಹೇಳ.
ಹಾ ಕುಂದಿರಿ ಮೇದಮ ಕುಂದಿರಿ, ತೇ ಕತ್ತಿ ನೆಲಕ್ ಬೀಳವಲ್ದ್ರು ಕುಂದಿರಿ.
ಕುಣಿಯಾಕತ್ತಿದ್ದ ಏನು ಮಾಡೋದು? ಇದೊಂದು ಬಂತಲ್ಲ ಶಿವಪೂಜೆ ಕಳ್ಳಿ ಬಿಟ್ಟಂಗೆ.
ಹಾ ಕುಂದಿರಿ, ಎಲ್ಲಾ ಬಿಚ್ಚಿ ಕುಣಿರಿ ನಿಮ್ಮವನ.
ಅಲ್ಲ ಏನಾಗಿತ್ತಂತ ಏನ್ ನಮ್ಮನೆ ಮಾತಾಡಕತ್ತಿದಿ?
ಏಯ್ ನಿಮ್ಮವನ ನಾಚಿಗೆ ಬರೋದಿಲ್ಲ ನೀನು ಹೇಳ್ತ ಜನಮಕ್ಕ.
ಲೇ, ನಿನ್ನ ನಾಲ್ಗೆಗ ಸೊರ್ಸತಿ ಬಂದ್ ಕಡೆ ಪತ ಪತ ಪತ್ತಿಟ್ಟು ಸಾರಸ್ ಹೋಗ್ಯಾಳ.
ಹ್ಮ್ ಬರ್ರಿ, ನೀನು ನಿಮ್ಮ ಬಂದು ಬಲ್ಕೊಂಡ್ ಹೋಗ್ಬರ್ರಿ. ಹಾ ನಂದು ಬಾಯಾಗ ನಿಂದ ಇದ್ದಿದ್ದು ಗೊತ್ತಾಕೈತಿ ನಿನಗ ದ್ಯಾಲ್ಗಿ.
ಏನ ಬ್ಯಾಡಾಳ, ನಿಂದು ನಿಂದ್ರದಾಗನ ಇರ್ಲಿ, ನಂದು ನಂದ್ರದಾಗನ ಇರ್ಲಿ, ಅದು ನಾಚಿಕೆ ಬರುವುದಿಲ್ಲ ನಿನ್ನ ಹೇಸ ಜನ್ಮಕ್ಕೆ ಅಂತ ಹೇಳ.
ಹಾ ಹೌದು. ಅಲ್ಲವಿ, ನೀನು ಚಿಂಗಲ್ ಚಿಮ್ಮಿನ ಫೋನ ಅಂತ ನಾ ತಿಳ್ಕೊಂಡ್ರ ನೀನು ಜಬಲ್ ತಿಮ್ಮಿನ ಫೋನ.
ಹ್ಮ್
ಓ ದೇವ, ಕೊತ್ತಿ ಅಕ್ಕ ಕಸ್ಗೊದ್ದಿ ಯಾಕಪ್ಪ,
ನಿನ್ನ ಹಣೆ ಬರ್ನ ಸುಮಾರೈತಿ, ದೇವರು ಕೊಟ್ಟ ಮೇಲೆ ಕಸ್ಕೊಳ್ಳಕ ಬೇಕು.
ಬಾಳ್ ಕೆತ್ತೈತಿ.
ಅಲ್ಲ ಏನಾಗತ್ತಂತ ತೀರ್ಮಾನ ಹರ್ಕೊಳಕತ್ತಿದಿ?
ಏ ಅವನ್ ಜೊತೆ ಹಾಲೋದು ಕುಣಿದು ಮಾಲಕತ್ತಿದಿ.
ಹ್ಞೂ, ನನಗ ಎಮ್ಮೆ ಮೇಸಿ ಮೇಸಿ ಬಾಳ ಬ್ಯಾಸರಾಗಿತ್ತ.
ಹಾ
ಆ ಗೌರೀಶ್ ಅದನಲ್ಲ, ಅವನ್ ಜೊತೆ ಸೇರಿ ಗೌರಿ ಪದ ಹಾಡಕತ್ತಿದ್ದೆ.
ಹಾ
ಗೌರಿ ಪದ
ಗೌರಿ ಪದ ಹಾಲಕತ್ತಿದ್ಯೋ ಏನ್ ಗಣಪನ್ ರೇಡಿ ಮಾಡಕತ್ತಿದ್ಯೋ?
ಅವ ನಂಗ ಆ ಪಿಕ್ಚರ್ ತೋರಿಸ್ತಾನಂತ.
ಆ ಹೇ ಅವೇನ್ ತೊಲತಾನ ಪಿಕ್ಚರ್? ಬದ್ಮಾಸ್ ನನ್ನ ಮಗ, ಹದಿನೈದು ನನ್ನ ಮಗ, ಅವನ ಹೆಸರು ಕೇಳಿ ಏನು?
ಏನು
ಗೂದಿಚ.
ಅದ ಗೂದಿ ಜನ ಪಿಕ್ಚರ್ ತೋರಿಸ್ತಂತ.
ಏ ಇಲ್ಲ, ಅವೇನ್ ತೊಲತಾನ ಪಿಕ್ಚರ್? ನಾ ದೊಡ್ಡ ಚೀಮಂತ ಆಗಬ್ಬ ಆಗಬ್ಬ
ಇದರ ಗಬ್ಬು ನೋಡ್ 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 ನೋಡ್ರ ಸಾಕಾಗೈತ್ ನನಗ, ಮಿಕ್ಕೇತ್ ನಾ ಗಬ್ಬು ನೋಡಿ.
ಆಗಬ್ಬವೇ. ಈ ಸ್ಟೇಜ್ ಯಾವ್ದು ಮಾದಿ?
ಯಾರ್ದ
ನಂದೈದು ಹೋಗೋ ಮುಂದೆ ನಾಳೆ ನನ್ನ ಹೆಸರ್ಲೆ ಬಲ್ಕೋತಾರ ಅವ್ರು.
ಅಮೋಘ ಮೆಟ್ಲೆ ಹೊಡಿತಾನ ನಿನ್ನ ನಿನ್ನಿಂದ ಅಂದೆ ಅಂದ್ರ
ಹಾ ಅವೇ ನನ್ನ ಹತ್ರ ಹೆಲಿಕಾಪ್ಟರ್ ಐತಿ, ಹೆಲಿಕಾಪ್ಟ್ರು.
ನಾ ಅನ್ಕೊಂಡೆ ಇದ್ರ ಮಾರಿ ನೋಡಿದ ತಕ್ಷಣ ನಾ ಅನ್ಕೊಂಡೆ ಇದ್ರ ಹತ್ರ ಹೆಲಿಕಾಪ್ಟರ್ ಐತಂತ ಹೇಳಿ.
ಏಯ್ ಮ್ಯಾಲಿದು ಫ್ಯಾನ್, ಮ್ಯಾಲ್ ನೋಡ್ಬದ ಬುದುಕ್ ನೋಡಿ, ಬುದುಕ
ಹಾ ಅಂದ್ರ ಬುಡಕ್ ನೋಡಿದ್ರೆ ಎಲ್ಲ ಕಾಣುತ್ತೆ.
ಬುದುಕ್ ನೋಡಿದ ಬ್ಯಾಲೆ ಕಾಣ್ತೈತಿ.
ಬ್ಯಾಡ ಬಿಡು.
ಹೆಲಿಕಾಪ್ಟರ್ ಅವಿ ದೊಡ್ಡ ಚೀಮ ಅಂತ ದಿನ ಅವೇನ್ ತೊಲತ್ತಾನ ಪಿಕ್ಚರ್?
ಹಾ ಹಾ ಹಾ
ನೀ ಏನ್ರ ನನ್ನ ಮದ್ವೆ ಆದೆ ಅಂದ್ರ ನಿನ್ನ ಚಿನ್ಮದಾಗ ಮುದುಗಿಸಿ ಬಿತ್ತೀನಿ. ಅವೇ ಅವಂದು ಪಿಕ್ಚರ್ ಐತಲ್ಲ, ಐದು ನಿಮಿಷಕ್ಕೊಮ್ಮೆ ರೀಲ್ ಕತ್ತಾಗ್ ಬತ್ತೈತಿ.
ಹಾ ಹಾ
ನಾನು ಪಿಕ್ಚರ್ ನೋಡ್ಬೇಕು ನಿನ್ನ. ಅಬ್ಬಬ್ಬಬ್ಬಬ್ಬಬ್ಬಬ್ಬ.
ಇದು ಇಟ ಇದೆ ತಮ್ಮ ತಾವ ಹೊಗಳ್ಕೊತಾವ ಅವು.
ಏ
ಮಂದಿ ಅಂತ ಹೊಗಳಂಗಿಲ್ಲ, ತಮ್ಮ ತಾವ ಹೊಗಳ್ಕೊಳ್ಳೋದು ನೋಡೋದೆಲ್ಲ.
ಹೋಗಲದಲ್ಲಿದು ಪಿಕ್ಚರ್ ಹಂಗೈತ್ ನಂದು. ಒಂದ್ ಸಲ ನನ್ನ ಪಿಕ್ಚರ್ ನೋಡಿದೆ ಅಂದ್ರೆ ಸಾಕು, ಮೂರು ಸಲ ಹಂಗ ನೋದ್ಬೇಕು ನೀನು, ಹಂಗೈತ್ ನನ್ನ ಪಿಕ್ಚರ್.
ಅವ್ವಾ, ಹಂಗೈತೆ ನಿನ್ನ ಪಿಕ್ಚರ್.
ಹಾ ತೊಲೆಯೇಲಿ ಕಲದ ಮೇಲೆ ನಾಗರ
ಯಾವ್ದ ಪಿಕ್ಚರ್?
ಈ ಏನಂದಿ?
ತೊಲಿ ಏಲಿ ಕಲದ ಮಿಲಿ ನಾಗರ.
ಹಂಗೆ ಹಾಕೋ, ನಾಲ್ಗೆ ತಡ್ಡ ಹತ್ತತೇನ? ಏ ಬಾಯ್ ಮುಚ್ಚ, ಮುಚ್ಚ ಬಾಯ್, ಮುಚ್ಚು. ಏಯ್! ಇದು ನೋಡಿದ್ರ ಗೊತ್ತಾಗತ್ರಿ, ಇದು ಕಚ್ಚ ಹಾವಲ್ಲ.
ಹಾ, ನೆಕ್ಕದಿದು ನೆಕ್ಕದಿ. ಐ ಸಾರಿ, ಮೂತಿಲಿ ಅವು ಮೂತಿಲಿ ಅವು.
ಹೌದು, ಅದು ಅಲ್ಲೇ ಯಾಕೆ ಇರ್ತು, ಅಲ್ಲೇ ಯಾಕೆ ಕಡಿತು?
ನಾ ಏನ್ ಡೈಲಾಗ್ ತಾನೆ ಹೇಳಕ? ಇದ್ ಹೆಂಗ ನೋಲಾಕ್ ಬಂದದ ಹಂಗ ನಾವು ನೋಲಾಕ್ ಹೋಗ್ಬೇಕು ಅಂದ್ರೆ ಎಲ್ಲ ತಿಳಿತೈತಿ.
ಅಲ್ಲ ನೀನ ಓಹೋ, ಪಿಕ್ಚರಿಗೆ ಬೇಡ, ನಾಳೆ ನಮ್ಮ ಮದ್ವೆ ಯಾಕೆ ಬಲ, ಅವಾಗ ನೋಡೋಣ ಪಿಕ್ಚರಿಗೆ ಬೇಡ.
ಹಾ ಮತ್ತ ಹಾ ನೀ ನನ್ನ ಮದ್ವೆ ಆಕ್ಯಾ?
ಅಯ್ಯ ಹಾಕಿನಲ್ಲ,
ನೋದವಿ, ಮದ್ವೆಗಿಂತ ಮುಂಚೆ ಒಂದ್ಸಲ ಗಜಮ ಆಗ್ಬೇಕು ಅಂದ್ರ ನಾನು ನಿನ್ನ ಮದ್ವೆ ಆಗೋ, ಇಲ್ಲಾಂದ್ರೂ ಇಲ್ಲ. ಇದಕ್ ನೀ ಹೆಂಗ?
ಈ ಒಂದು ಗಜಮಾ ತಿಂಡಿನ ಬಾಳ ಆಗೈತ್ರಿ.
ಹೌದವಿ.
ಬಾಲೆ ಇವತ್ತಾಗಿದ್ದಾಲೆ ನೆಲಕ್ಕೆ ಹಾಕಿ ನಾನು ನಿನ್ನ ಗಜಮಾ ಮಾಡ್ತೀನಿ ಬಾಲೆ.
ಹಾ ಅವಿ, ನೀ ಮಾದಿದ್ರಿ ಏನು, ನಾ ಮಾದಿದ್ರೇನು? ಒತ್ತು ನಮಗೆ ಏನ್ ಬೇಕಪ್ಪ? ಗಜಮ ಬಾಯ್ ಅಂತ ಹೇಳ್ದು ಅಂತಂಬ್ರ ಒತ್ತು ನಮಗ್ ಗಜಮ ಬೇಕಾತ.
ಏನ್ ಎಲ್ಲಾರು ಅವ್ರ ಕುಂತ್ರ ಏನೋ ಗಜಮಾ ಮುತ್ಯಾಗಳ ಇಲ್ಲಿ
ಎಲ್ಲ ನಮ್ಮ ಅಂತಂಬ್ರ ಅದಾರ, ಎಲ್ಲ ನಮ್ಮ ಅಂತಂಬ್ರ ಒತ್ತು ಗಜಮ
ಚಲೋ ಕುಂತಾರಪ್ಪ ಎಲ್ಲಾರು.
ಮಕ್ಕೊಂದಿದ್ರ ಅವ್ರ ಗಜಮಂದ್ ಉಟ್ಲೆ ಹುಲ್ಲಿಪಿಗೆ ಎದ್ರ
ಅದ್ರ ಪವಾಡ ಅಂತದ ಐತದ.
ಗಜಮದ ಹಂಗ ಅದ.
ಗಜಮ ಅಂದ್ರ ಗುಡಿಯಾಗಿದ್ದ ಎದ್ದ ಬರ್ತಾನ ದೇವ್ರು, ಮನುಷ್ಯರಂದ್ರ ಯಾವ ಲೆಕ್ಕ?
ಹೌದು ಮತ್ತ, ಹೌದು ಮತ್ತ.
ಆ ತಳಿನ ಗಜಮಾ ತಿಂಡಿ ಭಾಳ ಆಗೈತ ಮಗನ, ಆಗತ್ ನಿಂದ ಒಂದ್ಸಲ.
ಹಾ ಅವಿ, ನಂದೊಂದು ದಿಕ್ವೆತ್ತು.
ಈ ಫಾದರ್ ರಿಕ್ವೆಸ್ಟು
ಹಾ ಹಂಗಾದ್ರೆ ನಿನ್ನ ಇಲ್ಲೇ ಮಾದ್ಲ್ಯಾ? ಓದು ಪದಕ್ಷೆ ಓದು ಪದಕ್ಷೆ ನೋದವಿ, ಮೂರ್ ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಚಳಿಯಾಗ ಉತ್ತರ ಕೊಡ್ಬೇಕು.
ಹೆಂಗಾರ ಹಂಗ ಯಾಕೆ ವರ್ಸ್ತಿ? ಹಾ ಹಾ ಅಯ್ಯ ಕೇಳ,
ಹೇಳ್ಯಾ? ಹೊತ್ತಿ ಮೇಲೆ ಹೊತ್ತಿ ತೂತ್ಕೊಂಡು ಕೂತು ಏನಿದು?
ಏನಂದಿ?
ಕೇಳಿಸ್ಕೊ.
ಹಾ
ಹೊತ್ತಿ ಮೇಲೆ ಹೊತ್ತಿ ತೂತ್ಕೊಂಡು ಗೂಟ ಏನಿದು?
ಇಲ್ಲ ಯಾರಿಗಾರ ಗೊತ್ತೈತೇನ್ರಪ್ಪ ಉತ್ತರ?
ಏಯ್, ಯಾವ್ದು ಹೇಳಂಗಿಲ್ಲ, ಎಲ್ಲ ನಮ್ಮ ಅಂತಂಬ್ರದಿರಿ ನೀವು. ಬೇಕಾದ್ರೆ ಅವ್ರ ಅತ್ತಂಗಿಲ್ಲ ಕುಂತಲ್ಲ ಅವ್ರು ಹೇಳಿ, ನೀವು ಯಾವ್ದು ಹೇಳಂಗಿಲ್ಲ. ಹೇಳಿದ್ರಿ ನಿಮ್ ಲವರ್ ಮೇಲೆ ಆನಿ. ಯಾವ್ದು ಹೇಳಂಗಿಲ್ಲ.
ಏ ಯಾವ ಏ ಯಾಕ ತಂಗಿ ಏ ಅವಿ ಯಾರ ಗೊತ್ತಿದ್ರೆ ಹೇಳ್ರಿ.
ಸೋತೆ ಹೋದಿಲ್ಲ?
ಸೋತಿವೆ
ಸೋತ್ಯಾ?
ಸೋತಿನ.
ಗಜಮಲ್ದು ಮದೆ ಇದ್ರ ಉತ್ತರ ಬೀಚಕಲ್ಲ.
ನೋ ಗಜಮ, ಓನ್ಲಿ ಬಸನ ಬೆಳತಾನ.
ಹಾ ಅವೇ ಪ್ರಶ್ನೆ ಯಾವುದು?
ಹ ಯಾವ್ದು?
ಮಾದ್ಬೇಕಾದ್ರ ಮಾದ್ಬೇಕು ಅನ್ಸುತ್ತ, ಮಾದಿದ ಮೇಲೆ ಥೋ ನಾನು ಯಾಕದ ಮಾದ್ಬಿತ್ತಪ್ಪ ಅನ್ಸೈತಿ.
ಅಲ್ಲ, ನಾವೆಲ್ಲ ಈ ನಮೂನಿ ಮಾರ ಕಡಿಸ್ಕೊಂಡು ಮಾಡುವಂತದ್ರ ಏನ?
ಏ ಇದು ಕೆದತ ಜಲ್ಲಿದು ಅನುಭವಿಸ್ಬೇಕು ಅನುಭವಿಸ್ಬೇಕು ಹಿಂಗ ಮಾದ್ಬೇಕಾದ್ರ ಮಾದ್ಬೇಕು ಅನ್ಸುತ್ತ. ಥೋ ನಾನು ಮಾದಿದ ಮೇಲೆ ಯಾಕದ ಮಾದ್ಬಿತ್ನಪ್ಪ ಅನಿಸ್ತೈತಿ ನೋಡಿ.
ನಾ ಏನ್ ಈ ನಮೂನಿ ಅನ್ಭವಿಸಂಗಿಲ್ಲಪ್ಪ, ಸುಮ್ ಕಣ್ಣು ಮುಚ್ಚಿ ಮಕ್ಕೊಂದಿರ್ತಾನ,
ಮತ್ತ ಡೈಲಾಗ್ ಗಜ್ಮಾ ಕಣಿತ ಬತ್ತಾಲಕಿ ಚೋತ್ ಯಾವ್ದಿಲ್ಲ ಚಾಲ
ಬಾಯ ಮನ್ಕ ತುರುಕ್ತೇನೆ. ಸ್ವತನಾಳ ಅದ ಹೆಂಗ ಸಾಲ ಆಗತ್ತ?
ಮಾತ್ಬೇಕಾದ್ರೆ ಯಮನಪ್ಪ ಕದೆ ನೀ ಐ ಚಾಲ್ಕೋದ ನೀ ಐ ಚಾಲ್ಕೋದ ಹೆಂಗದ ಮಾತು ಇಚ್ಕೊಂಬತ್ತೀವಿ.
ಹ
ಚಪ್ಪಲ್ ತಗೊಂಡ್ ಯಾವಾಗ ಮನಿಗ್ ಬರ್ತಾರಲ್ಲ, ಅವಾಗ ಗೊತ್ತಾಗತ್ತ ಯಾಕದ ಮದಿಂದ್ಯಪ್ಪ ಚಾಲ ಅಂತ ಹೇಳಿ.
ಓ ಹಂಗ.
ಪ್ರಶ್ನೆ ಮೂರು, ಮನುಷ್ಯನು ಒಂಟಿಗಾಲಲ್ಲಿ ನಿಲ್ಲುವುದು ಯಾವಾಗ?
ಯಾವುದು? ಇದು ಏನೋ ದೊಡ್ಡ ವಿಷಯ.
ಹೇಳ.
ಮನುಷ್ಯನು ಯೋಗ ಮಾಡುವಾಗ ಒಂಟಿ ಕಾಲಿನಲ್ಲಿ ನಿಲ್ಲುತ್ತಾನೆ.
ಥೋ, ಇವನು ನೀವು ಇಲ್ಲಿ ನೆತ್ತಗ ಜಳಕನ ಮಾತದಿಲ್ಲ ಇವ್ರ. ಯೋಗ ಮಾತಲ್ಲ ಇವ್ರು ಇವ ಸೋತಿದಿಲ್ಲ.
ಸೋತೆ ನಾಳೆ.
ಸದ್ಯಕ್ಕೆ ಹೋಗ ನಿಲ್ಲುತ್ತಾನೆ.
ಯಾಕ ಎರಡು ಕಾಲ್ ಹಾಕಿದ್ರ ಚಡ್ಡಿ ಹೋಗೋದಿಲ್ಲ ಒಳಗ?
ಏ ನಿಮ್ಮೋನ ಯಾವ್ದಕ್ಕ ಯಾವ್ದಕ್ಕ ಇಲ್ಲಿ ಹೆಂಗಾಗ್ತದೆ? ನಿಮ್ಮೋನ್ ಹಾಕಕ್ ಬರೋದಿಲ್ಲ.
ಆ ಇವಂದು ಬರಬರ ಐತ್ರಿ.
ಹಾ
ಎರಡು ಕಾಲ್ ಹಾಸ್ಬೇಕಾದ್ರ ಹಂಗ ತಪ್ಪಿದ್ನಂದ್ರ ಬರಬ್ಬರ ಐತಿ ಒಂದ.
ಹೌದ್ ಮತ್ತ ಕದಾಕ ಐತಿ ನಮ್ದು.
ಈಗ ನೀ ನನ್ನ ಮಾಡಿದಿ, ಮತ್ ನಾನು ನಿನ್ನ ಮಾಡ್ಲ್ಯಾ?
ಹಾ ಅವಿ ನಾ ಮದಿನಲ್ಲಿ ನೀ ಬಿತ್ತೇನು? ಮಾದು ಮಾದು ಮಾದು.
ನಂಬಿಕೆಗೂ ಮೂಢನಂಬಿಕೆಗೂ ಇರುವ ವ್ಯತ್ಯಾಸವೇನು? ಗೊತ್ತೈತಿ ಉತ್ತರ?
ಹಂಗಂದ್ರೇನು?
ಕಿಸಿದಿಲ್ಲ ಹೇಳ ಉತ್ತರ.
ಏ ನಂಗೆ ಗೊತ್ತಲ್ಲ, ಇನ್ನೊಂದ್ಸಲ ಹೇಳ್ದ ಏನದು ಹೇಳ್ದ.
ಮತ್ತೊಮ್ಮೆ ಹೇಳ್ಬೇಕ? ನಂಬಿಕೆಗೂ ಮೂಢನಂಬಿಕೆಗೂ ಇರುವ ವ್ಯತ್ಯಾಸವೇನು?
ಇಚ್ಚ ನೋದವಿ, ನಾ ನಿನ್ ಪ್ರೀತಿ ಮಾಲಕತ್ತೀನಲ್ಲ, ಇದು ನಂಬಿಕೆ.
ಹಾ ಹಾ ಓಹೋ,
ನೀ ನನ್ನ ಒಬ್ಬನ ಪ್ರೀತಿ ಮಾಲಕತ್ತಿ ಅಂತ ನಾ ತಿಳ್ಕೊಂಡಿನಲ್ಲ, ಇದು ಮೂದ ನಂಬಿಕೆ.
Internal opening.
ಅಂದ್ರ ನೀನು ಮೂಢನಂಬಿಕೆ ಮೇಲೆ ಬದುಕಾಕತ್ತೇನು?
ಅವಿ ಇಡೀ ಪ್ರಪಂಚನೇ ಮೂದ ನಂಬಿಕೆ ಒಳಗೈತಿ. ಇನ್ನು ನಾವ್ ಯಾಕೆ ಇಲ್ಲ ತಪ್ಪಲ್ಲ, ಹೌದಿಲ್ರಪ್ಪ?
ಅಂದ್ರ ನೀನು ಪ್ರೀತಿ ಮಾಡುದಿಲ್ಲ?
ಥೋ ನೋಣ ಈ ಹುಲ್ಗುಲ್ ಒಂದು ಅವನವನ ನನ್ನ ಪ್ರೀತಿ ಮಾಡೋದಿಲ್ಲ, ನನ್ನ ಪ್ರೀತಿ ಮಾಡೋದಿಲ್ಲ ಅಂತ ಕೇಳ್ತಾವ ಇವ್ರು.
ಹಂಗ್ಯಾಕ ಬಾಯನ್ನು ಪರ ತೆಗಿತಲ್ಲ.
ಆತತ್ ನಿನಗೋಸ್ಕರ ಏನ್ ಮಾಡ್ಬೇಕು ಮಾತಿನ ತಗೋ, ಏನ್ ಮಾಡ್ಬೇಕು ಅಂತ ಹೇಳ.
ಒಂದು ಕೆಲಸ ಮಾಡು, ಐತಾರ ಅಮಾವಾಸ್ಯೆ ದಿವಸ ರಾತ್ರಿ ಹನ್ನೆರಡು ಗಂಟೆಗೆ ಸುಡಗಾಡ ಕಟ್ಟಿಗೆ ನೀ ಒಬ್ನ ಬಾ.
ಏನದು? ಹಾ ಅವೇ ನಮ್ಮ ಗೌದ ತಾತ್ನಾಗ ರಾತ್ರಿ ಅಂದಿಂದ ಕೈ ಇದಕ್ಕೆ ಬಂದ್ರಿ ಎದ್ದು ಹೋಗುದಿಲ್ಲ ನಾನು.
ಇದಕ್ ಬಂದ್ರೆ ಏನ್ ಮಾಡ್ತಿ ಮತ್ತ?
ಅಲ್ಲೇ ಆಚೆಗೆ ಒಯ್ದು ಬಿಡ್ತೀನಿ, ನಮ್ಮ ನಾಯಿ ಹುಚ್ಚೈತೆ ಅಂತ ಹೇಳ್ಬಿಡ್ತೀನಿ.
ವಾಚಿ ಇಟ್ಟು ಹೊಲಸ
ಆತ ಆತ ಹುಡುಗಿ ಸಂಬಂಧ ಏನೇನು ಮಾಡೋದಾಗುತ್ತೋ ಏನು. ಆತ ಮಾತಿನ ಮಾತಿನಿ ಅವಿ ಬರ್ಬೇಕಾದ್ರ ನಿನಗ ಹಿ ಹಿ ಹಿ
ಏನು ಮಾಡ್ಬೇಕು? ಮಲ್ಲಿಗೆ ಮಾಲಿ ತಗೊಂಡ ಬಾ.
ಅಂದ್ರ ನಿನಗದ ಅಂದ್ರ ಇಚ್ಛಾನು ಮ ಮ ಮ ಮ ಮ
ಅಲ ಮೆಟ್ಲ ಹೊಡಸ್ತೀನಮ್ಮಣ ಅನಬಾಡ, ಬರ್ರ ಕೇಳಿಸ್ಕೊ.
ಮತ್ತೇನು
ಮಲ್ಲಿಗೆ ಮಾಲಿ ತಗೊಂಡ ಬಾ.
ಆತ ತತ್ತಿನ ಹೋಗದ್ರ?
ತರ್ತೀಯಲ್ಲ?
ಹಾ ಗ್ಯಾರಂಟಿ ತತ್ತೀನಿ ಬಾ.
ಗ್ಯಾರಂಟಿ ತರ್ಬೇಕ? ನಡೆ ಹಂಗಂದ್ರ ಹೋಗೋಣಂತೆ. ಕಣ್ಣಿನೊಳಗ ಶುರುವಾದ ಪ್ರೀತಿ
ಹೌದು
ಮನಸ್ಸಿನೊಳಗ ಮನೆ ಮಾಡೈತಿ,
ಮತ್ತೇನತ್ತು
ಎರಡು ದೇಹ ಒಂದೇ ಜೀವ
ಮುಂದೆ?
ಪ್ರೇಮವಾಗಿ ಬೆರೆತೈತಿ.
ಓಲೆ
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿಯಾಗಿ ಇರುವೆ, ನಿನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿಯಾಗಿ ಇರುವೆ.
ಏ ಹುಡುಗಿ ಎಲ್ಲಿ ಸಿಗತಿ? ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮ್ಯಾಲನ್ನ ಮನಸ್ಸಾಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ? ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮ್ಯಾಲನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ. ಬಾ.